ಮನುಷ್ಯನು ಬದುಕಿದ್ದರೆ ನೂರು ವರ್ಷಗಳಾದರೂ ಒಮ್ಮೆ ಆನಂದ ಪ್ರಸಂಗ ಒದಗುತ್ತದೆ. ಅತಿ ಸ್ನೇಹ ಮಾಡಬಾರದು, ಸ್ನೇಹವಿಲ್ಲದೆಯೂ ಇರಬಾರದು. ಎರಡರಲ್ಲೂ ಹೆಚ್ಚಾದ ದೋಷಗಳಿವೆ. ಆದ್ದರಿಂದ ಮಧ್ಯಸ್ಥನಾಗಿರು. ಪಾಪಿಗಳು, ಕ್ರೂರರು ಮತ್ತು ಜನರ ಜಿಗುಪ್ಸೆಗೆ ಕಾರಣರಾದವರು ಬುಡವು ಬಿರುಕು ಬಿಟ್ಟ ಮರದಂತೆ ಐಶ್ವರ್ಯವನ್ನು ಹೊಂದಿಯೂ ಬಹುಕಾಲ ಬದುಕಲಾರರು. ಅಡ್ಡದಾರಿಯನ್ನು ಹಿಡಿದವನನ್ನು ಒಡ ಹುಟ್ಟಿದವನು ಕೈಬಿಡುತ್ತಾನೆ. ಒಳ್ಳೆಯದನ್ನು ಇಂದೇ ಮಾಡು, ಒಳ್ಳೆಯ ಸಮಯವೂ ಹೋಗದಿರಲಿ. ಮೃತ್ಯು ನಮ್ಮ ಕೆಲಸಗಳು ಪೂರ್ಣವಾಗದೇ ನಮ್ಮನ್ನು ಸೆಳೆಯುತ್ತದೆ. ಹಣವಿಲ್ಲದವನು ಹಣವನ್ನು ಬಯಸಿದರೆ ಅದನ್ನು ಕೂಡಿ ಹಾಕಲಾರ. ಹಣವಿದ್ದರೆ ಹಣವನ್ನು ಕೂಡಿ ಹಾಕಬಹುದು. ಆನೆಗಳ ಸಹಾಯದಿಂದಷ್ಟೇ ಆನೆಗಳನ್ನು ಕಟ್ಟಿಹಾಕಲು ಸಾಧ್ಯ. ಹಿರಿಯರಿಗೆ ನಿತ್ಯವೂ ಅಭಿನಂದನೆ ಮಾಡಿ. ಅವರ ಸೇವೆಯನ್ನು ಮಾಡುವವನಿಗೆ ಆಯುಷ್ಯ, ಆರೋಗ್ಯ, ವಿದ್ಯೆ, ಯಶಸ್ಸು ಮತ್ತು ಬಲ ಈ ನಾಲ್ಕು ಹೆಚ್ಚುತ್ತವೆ. ಮನುಷ್ಯನು ಯಾರ ಸಂಪರ್ಕದಲ್ಲಿರುತ್ತಾನೋ, ಯಾರ ಸೇವೆ ಮಾಡುತ್ತಿರುತ್ತಾನೋ ಮತ್ತು ಯಾವ ರೀತಿ ಆಗಬೇಕು ಎಂದು ಬಯಸುತ್ತಾನೋ ಹಾಗೆಯೇ ಆಗುತ್ತಾನೆ. ತನ್ನ ಕೆಲಸಗಳನ್ನು ಮಾಡಿಕೊಂಡು ಕಾಡಿನಲ್ಲಿ ತನ್ನ ಪಾಡಿಗೆ ತಾನಿರುವ ಮುನಿಗೂ ಕೂಡ ಮಿತ್ರ, ಉದಾಸೀನ, ಶತ್ರುಗಳು ಹುಟ್ಟಿಕೊಳ್ಳುತ್ತಾರೆ. ಇನ್ನು ಮನುಷ್ಯರು ಯಾವ ಲೆಕ್ಕ? ಹಣಕ್ಕಾಗಿ ಉಂಟಾದ ಸ್ನೇಹವು ಹಣವಿರುವವರೆಗೆ ಮಾತ್ರ ಇರುತ್ತದೆ. ಗಂಡಸರು ಹೆಂಗಸರಲ್ಲಿ ಇಟ್ಟಿರುವ ಸ್ನೇಹವೂ ಅಷ್ಟೆ, ದುಂಬಿಗಳು ಹೂಗಳಲ್ಲಿಟ್ಟಿರುವ ಸ್ನೇಹದಂತೆ.